ರಾಜಕಾರಣಿಗಳು ಬಂದಿರ್ತಾರೆ. ಇಲ್ಲಿ ಬಂದಂತವ್ರು ಎಲ್ಲ ಪಕ್ಷವನ್ನ ಮೀರಿ ಬಂದಿರತಕ್ಕಂತ ಈ ರಾಷ್ಟ್ರದ ಸರ್ವ ಸಮಾಜದ ಹಿಂದೂ ಬಾಂಧವರಿಗೆ ನಾನು ಅಭಿವಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಪ್ರಾರಂಭದಲ್ಲಿ ನನ್ನ ಮಿತ್ರ ಮಾತಾಡಿದ, ದಲಿತರು ಹಿಂದೂಗಳು ಒಂದಾಗಿದ್ದೀವಿ. ಇಲ್ಲ, ದಲಿತರಂದ್ರು ಹಿಂದೂಗಳೇ, ಈ ದೇಶದ ಎಲ್ಲ ಸಮಾಜದವರು ಹಿಂದೂಗಳೇ. ಆಗ ನೋಡಿದ್ರೆ ಮುಸಲ್ಮಾನರು ಒಂದು ಕಾಲದಲ್ಲಿ ಹಿಂದೂಗಳೇ ಆಗಿದ್ರು. ಈಗ ಅವ್ರಿಗೆ ತಲೆಯಾಗ ಬಿಟ್ಟಾರ, ನೀವು ಮುಸಲ್ಮಾನರು ಹಿಂದೂಗಳಲ್ಲ, ಹಿಂದೂಗಳಲ್ಲ, ಹಿಂದೂಗಳಲ್ಲ ಅಂತ ಹೇಳಿದಕ್ಕೆ ಅವರು ಮುಸಲ್ಮಾನರು ಅಂತ ಹೇಳಕತ್ತಾರೆ. ನಿಮಗ್ ಗೊತ್ತಿಲ್ಲ ಅಂದ್ರೆ ಇತಿಹಾಸ ಓದ್ರಿ. ನಿಮ್ಮ ಗುಲಾಂ ನಬಿ ಆಜಾದ್ ಅವರು, ಓಮರ್ ಶರೀಫ್ ಅವರು ಈಗ ಒಂದು ವರ್ಷದಿಂದ ಒಂದು ಹೇಳಿಕೆ ಕೊಟ್ರೆ ಏನು, ನಮ್ಮ ಪೂರ್ವಜರೆಲ್ಲ ಹಿಂದೂಗಳಾಗಿದ್ರು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತಾಗಿದೆ. ನಾನು ಬಹಳ ಸಭೆಯಲ್ಲಿ ಹೇಳಿದ್ದೀನಿ, ಈ ದೇಶದಲ್ಲಿರುವಂತ ಎಲ್ಲ ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ರದು ನಂಬರ್ ಪ್ಲೇಟ್ ಅಷ್ಟೇ ಚೇಂಜ್ ಇದೆ, ಚಾಸಿ ನಂಬರ್ ಎಲ್ಲ ನಮ್ದೇ ಇದೆ ಅಂತ. ನಂಬರ್ ಪ್ಲೇಟ್ ಚೇಂಜ್ ಮಾಡ್ಬೋದು, ಚಾಸಿ ನಂಬರ್ ಚೇಂಜ್ ಮಾಡಕ್ ಬರುದಿಲ್ಲ. ಅದಕ್ಕೆ ಇಲ್ಲಿರೋ ಮುಸಲ್ಮಾನ ತಾಯಂದಿರು ಕಾಲುಂಗುರ ಹಾಕೋತಾರೆ, ಕಿವಿ ಚುಚ್ಕೋತಾರ, ಬಳಿ ಇಟ್ಕೋತಾರ, ಹೂ ಮುಡ್ಕೋತಾರ, ತಮ್ಮ ಮಕ್ಕಳಿಗೆ ಕೃಷ್ಣನ ವೇಷ ಹಾಕ್ತಾರೆ. ಯಾಕಂದ್ರೆ ಅವ್ರದ್ದು ಚೆಸಿ ನಂಬರ್ ನಮ್ದೈತಿ. ಅದು ಮನಸ್ಸು ಕೇಳಂಗಿಲ್ಲ, ಮಾಡಿಸ್ತೈತೆ ಅದು. ಅವ್ರ ದೇಶದಾಗ ಅದೆಲ್ಲ ಹಾಕುವಂಗಿಲ್ಲ. ಇಲ್ಲಿ ಯಾಕೆ ಹಾಕ್ತಾರೆ? ಅವ್ರ ಹಿಂದೆ ನಮ್ಮವರೇ ಆಗಿದ್ರು, ಅದು ಹಾರ್ಟ್ನಾಗಿಂದ ಹೋಗಂಗಿಲ್ಲ, ಏಳು ತಲೆಮಾರಾದ್ರೂ ಹೋಗಂಗಿಲ್ಲ ಅದು. ಅವ್ರಿಗೆ ಹೇಳಕತ್ತಾರೆ ಈ ಪುಟಕೋಶಿ ರಾಜಕಾರಣಿಗಳು ಏನ್ ಹೇಳ್ತಾರೆ, ನಿಮ್ಮ ಹೋಟು ಮತ್ತು ದಲಿತ ಬಂಧುಗಳ ಹೋಟು ಒಟ್ಟಿಗೆ ಬಂದ್ರೆ ನಾವು ಈ ದುಷ್ಟ ರಾಜಕಾರಣ ಮಾಡಬಹುದು ಅಂತೇಳಿ ನಿಮ್ಗೆ ತಲೆಯಾಗ ತುಂಬ್ತಾರೆ. ಅದಕ್ಕೆ ನಮ್ಮ ಪರಿಶಿಷ್ಟ ವರ್ಗದವ್ರು ಅವ್ರ ಮಾತು ಕೇಳ್ತಾರೆ. ಅವರಿಬ್ರು ಮಾತಾಡೋದು ಏನು, ನನಗೊಬ್ಬ ಬಂದು ಹೇಳ್ಯಾನ, ಬಹಳ ಮಂದಿ ಹೇಳ್ಯಾರ ನಮಗ್. ಏನ್ ಹೇಳ್ಯಾರ, ಈ ಪರಿಶಿಷ್ಟ ವರ್ಗದವ್ರಿಗೆ ಹೇಳಿ ಕಳ್ಸಿರ್ತಾರ, ನೀವು ಹಿಂಗ್ ಹೇಳ್ರಿ ಅವ್ರಿಗೆ ಅಂತ. ಏನು, ಭಾರತೀಯ ಜನತಾ ಪಕ್ಷ ಏನಾದ್ರೂ ಪೂರ್ತಿ ಆಡಳಿತಕ್ಕೆ ಬಂದ್ರೆ ನಿಮ್ಮ ದೇಶ ಬಿಟ್ಟು ಹೊರಗೆ ಹಾಕ್ತಾರಂತ ಹೇಳ್ರಿ ಅಂತ ಈ ಬಕರಾಗಳಿಗೆ ಹೇಳ್ತಾರೆ. ಅವ್ರು ಇವ್ರಿಗೆ ಏನ್ ಹೇಳ್ತಾರಂತಂದ್ರೆ ನಿಮ್ಮದು ಮೀಸಲಾತಿ ಹೋಗಿ ಬಿಡ್ತದೆ ಅಂತ ಇವ್ರಿಗೆ ಹೇಳಂದಿರ್ತಾರ. ರಾಹುಲ್ ಗಾಂಧಿ ಅವರೇನೆ ಬೇರೆ ದೇಶಕ್ಕೆ ಹೋಗಿ ನಮ್ಮದು ಪೂರ್ಣ ಆಡಳಿತ ಬಂತು ಅಂದ್ರೆ ನಾವು ಮೀಸಲಾತಿ ತೆಗಿತೀವಿ ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ಈ ದೇಶದ ಅನ್ನ ಅದು ಅದು ಮೊದಲು ಸೇರ್ಬೇಕಾಗಿರೋದೇ ನಮ್ಮ ಪರಿಶಿಷ್ಟ ವರ್ಗದವ್ರಿಗೆ.
ಅವ್ರಿಗೆ ಇರ್ಬೇಕಾಗಿದ್ದದು. ಯಾಕಂದ್ರೆ ಅವ್ರನ್ನ ಆ ರೀತಿ ದೌರ್ಜನ್ಯ ಮಾಡಿದ್ದಾರೆ ಇಲ್ಲಿವರೆಗೆ. ಅವ್ರು ಚೆನ್ನಾಗಿ ಬಾಳಿ ಬದುಕಬೇಕು. ನಾವೇನ್ ನಿಂತೀವಲ್ಲ ಆ ಭೂಮಿ, ಆ ಭೂಮಿಯ ಒಡೆಯನೇ ಜಾಂಬುವಂತ, ಅವನು ಪರಿಶಿಷ್ಟ ವರ್ಗದವ. ಈ ಜಂಬು ದ್ವೀಪ ಅಂತಾರೆ, ಜಂಬು ದ್ವೀಪ ಇದು ಜಾಂಬುವಂತಂದು ಜಾಂಬುವಂತ ಪರಿಶಿಷ್ಟ ವರ್ಗದವ. ಈ ಜಗತ್ತಿಗೆ ನಾದವನ್ನ ಹೇಳಿಕೊಟ್ಟವ ಮಾತಂಗ ಋಷಿ, ಅವನು ದಲಿತರವ. ಮಾತಂಗಿ ಅವರು ಕೂಡ ಮಾದಿಗ ಸಮಾಜದವರು. ಅನ್ ಅರುಂಧತಿ ಮಾದಿಗ ಸಮಾಜ. ತಿಳ್ಕೊಳ್ಳಿ, ಏನ್ ತಿಳ್ಕೊಳ್ಳಿ, ಸಾವಿರ ವರ್ಷ ಈ ದೇಶ ಗುಲಾಮಗಿರ್ಲಿದ್ರು ಸಹಿತ ಯಾರ್ಯಾರೋ ಈ ಜಗತ್ತಿನ ಬೇರೆ ಬೇರೆಯವರು ಬಂದಿಲ್ಲಿ ದಾಳಿ ಮಾಡಿದ್ರು ಸಹಿತ ಈ ಭಾರತದ ಹೆಸರು ಬದಲು ಮಾಡಕ್ಕಾಗಿಲ್ಲ ಇನ್ನೂವರೆಗೂ. ನೂರಾರು ಜನ ದಾಳಿಕೋರರು ಬಂದ್ರು ಈ ದೇಶದ ಹೆಸರು ಬದಲು ಮಾಡಕ್ ಬಂದಿಲ್ಲ. ಈಗ ಯಾರೋ ಕೆಲವರು ದುಷ್ಟ ರಾಜಕಾರಣಿಗಳ ಮಾತು ಕೇಳಿಕೊಂಡು ಭಾರತದಲ್ಲಿ ನೀವೇನಾದರೂ ಕೆಟ್ಟ ಚಟುವಟಿಕೆ ಮಾಡಿ ಭಾರತವನ್ನ ಇಸ್ಲಾಮಿಕ್ ರಾಷ್ಟ್ರ ಮಾಡೋದಾಗಿತ್ತು ಅಂತ ಕನಸೇನಾದ್ರು ಕಂಡಿದ್ರೆ ಅದನ್ನು ತೆಗೆದು ಹಾಕ್ಬಿಡಿ. ನಮ್ಮ ಅಣ್ಣ ಹೇಳಿದ್ರೆ ಆಗಲೇ, ಹಿಮಾಲಯಂ ಸಮಾರಭ್ಯಂ ಯಾವದಿಂದು ಸರೋವರಂ ತಂ ದೇವ ನಿರ್ಮಿತಂ ದೇಶಂ ಹಿಂದೂಸ್ತಾನಂ ಪ್ರಚಕ್ಷತೆ ಅಂತ ಬರೆದಿದ್ದಾರೆ. ಇದನ್ನು ಸ್ವತಃ ಭಗವಂತನೇ ನಿರ್ಮಾಣ ಮಾಡಿರ್ತಕ್ಕಂಥ ದೇಶ ಇದು. ಯಾರೋ ನಿನ್ನೆ ಮೊನ್ನೆ ಅಲ್ಲಾಡಿಸಿದ್ರೆ ಇದನ್ನು ಬದಲು ಮಾಡಕ್ ಆಗೋದಿಲ್ಲ. ಅದನ್ನು ತೆಗೆದಾಕ್ಬಿಡಿ ನೀವು ಮನಸ್ಸಲ್ಲಿ. ಒಂದು ವೇಳೆ ನಿಮಗೇನಾದರೂ ನಿಮ್ಮ ಮುಸ್ಲಿಂ ಸಮಾಜ ಚೆನ್ನಾಗಿರ್ಬೇಕು ಅಂತ ಅನ್ಸಿದ್ರೆ, ನಾವೆಲ್ಲ ಬಹಳ ಬಲಿಷ್ಠರಾಗಿರ್ಬೇಕು ಅಂತಂದ್ರೆ, ಪಾಪ ಪಾಕಿಸ್ತಾನದಲ್ಲಿ ತಿನ್ನಕ್ಕ ಒಂದ್ ತಿಂಗಳಿಗೆ ಒಂದ ಕೆಜಿ ಅಕ್ಕಿ ಕೊಡಕತ್ತಾರಂತ, ಅಲ್ಲಿಗಾರ ಹೋಗ್ರಿ, ಅವ್ರಿಗೆ ಕೊಡ್ರಿ. ಬಕರಗಳ ಕೇಳ್ರಿ ಇಲ್ಲಿ. ಪಾಕಿಸ್ತಾನದ ಏಳನೇ ಪಾಠದಲ್ಲಿ ಶಿವಾಜಿ ಮಹಾರಾಜರ ಬಗ್ಗೆ ಒಂದು ಪಾಠ ಇದೆ, ತಿಳ್ಕೊಳ್ಳಿ. ಇಲ್ಲಿರೋರ್ಗೆ ಬಹಳ ಮಂದಿ ಗೊತ್ತಿಲ್ಲ. ಏಳನೇ ಪಾಠದಲ್ಲಿ ಶಿವಾಜಿ ಬಗ್ಗೆ ವರ್ಣನೆ ಇದೆ. ಯಾಕೆ ಅಂತ ಕೇಳಿದ್ರೆ ಹೇಳ್ತಾರಂತೆ, ನಮ್ಮ ದೇಶದಲ್ಲಿ ಒಬ್ಬನಾದ್ರೂ ಶಿವಾಜಿ ಹುಟ್ಲಿ ಅಂತ ಅದನ್ನ ಹಾಕಿದಾರಂತವ್ರು. ಸಾವಿರಾರು ಜನ ದಾಳಿಕೋರರು ಬಂದ್ರು ಕೂಡ ಅವರಿಗೆಲ್ಲ ಮಣ್ಣು ಮುಗಿಸಿ ಅವರನ್ನೆಲ್ಲ ದೇಶದಿಂದ ಹೊಡೆದೋಡಿಸಿ ಈ ದೇಶದಲ್ಲಿ ಹಿಂದವಿ ಸಾಮ್ರಾಜ್ಯ ಕಟ್ಟಿರ್ತಕ್ಕಂಥ ಏಕೈಕ ಅಧಿಪತಿ ಛತ್ರಪತಿ ಶಿವಾಜಿ ಮಹಾರಾಜರ ವಂಶದಿವಿ ನಾವು. ಇದೆಂದೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ನಾಲ್ಕು ವರ್ಷ ನಿರಂತರ, ನಾಲ್ಕು ವರ್ಷ ನಿರಂತರಗಳ ಕಾಲ ಹಿಂದೂಗಳನ್ನ ಒದ್ದು ಓಡಿಸಿದ್ರು, ಹಿಂದೂಗಳನ್ನ ಒದ್ದು ಓಡಿಸಿದ್ರು. ಯಾಕೆ? ಜಮ್ಮು ಕಾಶ್ಮೀರ ದೇಶದ ಶಿರ ತಲೆ, ಅದು ದಂಡ.
ಅದನ್ನ ಅಲ್ಲೇ ಕೂಡ ಅಲ್ಲಿ ಅಲ್ಲೇ ಅಳಗಾಡ್ಸಕ್ಕೆ ಪ್ರಯತ್ನ ಮಾಡಿದ್ರೆ ಯಾಕೆ ಅಲ್ಲಿ ನಮ್ಮ ಸಂಘಟನೆ ಆಗ್ಲಿಲ್ಲ, ಸಮಾಜ ಜಾಗೃತ ಆಗ್ಲಿಲ್ಲ. ಸಮಾಜ ಜಾಗೃತ ಆಗ್ಲಿಲ್ಲ, ಜಾಗೃತ ಆಗದೇ ಕಾರಣ ಇವತ್ತೇನು ನಾವು ಎರಡು ಸಾವಿರ ನಾಲ್ಕು ಸಾವಿರ ಹತ್ತು ಸಾವಿರ ಜನ ಕೂಡಿವಲ್ಲ, ಜಮ್ಮು ಕಾಶ್ಮೀರದಾಗ ಇದೇ ತರ ಕೂಡಿದ್ರೆ ನಾಲ್ಕು ವರ್ಷಗಳ ಕಾಲ ಏಳು ಲಕ್ಷ ಐವತ್ತು ಸಾವಿರ ಜನ ಹೊರಗೆ ಬರ್ತಿರ್ಲಿಲ್ಲ. ಅಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತಿರ್ಲಿಲ್ಲ. ಹಿಂದೂ ಹೆಣ್ಣು ಮಕ್ಕಳನ್ನು ದರ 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 ಎಳ್ಕೊಂಡು ಬಂದು ಗಂಧಗಳ ಎದುರುಗಡೆನೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು. ಅಲ್ಲಿ ನಾವು ಹಿಂದೂ ಸಮಾಜ ಜಾಗೃತ ಆಗದೇ ಕಾರಣ ಅವತ್ತಿನ ಎಂಬತ್ತು ನಾಲ್ಕು ಹಿಡ್ಕೊಂಡು ಎಂಬತ್ತೆಂಟರವರೆಗೆ ನಾಲ್ಕು ವರ್ಷ ನಿರಂತರ ಕಾಲ ಟೆಸ್ಟ್ ಮಾಡಿದ್ರೆ ದೇಶದ ಹಿಂದೂಗಳನ್ನ. ನಾವ್ಯಾರು ಜಾಗೃತ ಮಾಡಾಕತ್ತಿ ಬಹಳ ದಿವಸ ಆಯ್ತು, ಇವತ್ತೇನಲ್ಲ ಟೆಸ್ಟ್ ಮಾಡಾಕತ್ತಿ ಬಹಳ ದಿವಸ ಆಯ್ತು. ಆದ್ರೆ ನಾವ್ ಯಾರು ಜಾಗೃತ ಆಗಿಲ್ಲ. ಆಗದೆ ಕಾರಣಕ್ಕಾಗಿ ಇವತ್ತು ಆಗದೆ ಕಾರಣಕ್ಕಾಗಿ ಇವತ್ತು ಹೇಳಿದ್ರು ಯಾರೊಬ್ರು ಆ ದಲಿತ ಮುಖಂಡರನ್ನು ಸ್ವಲ್ಪ ನಾನು ವಿವರಣೆ ಕೊಟ್ಟು ಬಿಡ್ತೀನಿ. ದಲಿತರು ಹಿಂದೂ ಒಂದಂತ ಹೇಳಿದ್ರಲ್ಲ, ದಲಿತರು ಹಿಂದೂ, ನೀವು ದಲಿತರು ನೀವು ಹಿಂದೂಗಳೇ, ನೀವು ದಲಿತರು ಬೇರೆ ಅಲ್ಲ. ಯಾಕೆ ನೀವೇ ಕಟ್ಟರ್ ಹಿಂದೂಗಳದ್ರಿ, ಮತ್ತೆ ದಲಿತರು ಯಾಕೆ? ನೀವು ಕಟ್ಟರ್ ಹಿಂದೂಗಳು ಉಳ್ಕೊಂಡ್ ಯಾಕೆ ಎಷ್ಟೋ ಜನ ದಲಿತರು ಮುಸಲ್ಮಾನರಾಗ ಹೋಗ್ಬಿಟ್ಟಾರ ಆಶಕ. ಆದ್ರ ನೀವು ಕಟ್ಟರ್ ಹಿಂದುತ್ವ ಕುಳಿದಾಗ ನೀವು ದಲಿತರಾಗ ಉಳಿದ್ರಷ್ಟೇ, ನೀವು ಕಟ್ಟರ್ ಹಿಂದೂಗಳೇ, ನಮ್ಗಿಂತ ಜಾಸ್ತಿ ನೀವೇ. ಆದ್ರೆ ಹಿಂದೂ ಬೇರೆ ಅಲ್ಲ, ದಲಿತ ಬೇರೆ ಅಲ್ಲ. ಬಂಧುಗಳೇ, ಇವತ್ತು ನಾನು ನಿಮಗೆ ಮನವರಿಕೆ ಮಾಡ್ತಾ ಇದ್ದೇನೆ, ನೀವೇ ಕಟ್ಟರ್ ಹಿಂದೂಗಳು. ಯಾಕೆ ಒಂದಾನೊಂದು ಕಾಲಕ್ಕೆ ಆ ದಲಿತರ ಮುಖಂಡರನ್ನ ಟಾರ್ಚರ್ ಕೊಟ್ಟು, ತೊಂದರೆ ಕೊಟ್ಟು, ಕಸ ಕಸಗಳನ್ನು ಬಳಸಿ ಮಾಡಿ ಎಲ್ಲ ಏನೋ ಒಂದು ಅನಾಚಾರ ಮಾಡಿ ಭಯಗೊಳಿಸಿ ಅವ್ರನ್ನ ಮತಾಂತರ ಮಾಡ್ಕೊಂಡ್ರು. ಅದನ್ನ ಹೋರಾಟದ ವೇದಿಕೆಯ ನೇತೃತ್ವ ವಹಿಸಿಕೊಂಡಂತ ಹಿರಿಯರು
ಇವತ್ತು ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ಬಾಗಲಕೋಟೆ ಇವರಿಗೆ ಮುಧೋಳ ನಗರದ ಹಿಂದೂ ಸಂಘಟನೆ ಒಕ್ಕೂಟದವರು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಮನೆಯಲ್ಲಿ ಪ್ರಮುಖ ಒಂದು ನಾಲ್ಕೈದು ವಿಷಯಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಇದನ್ನು ನಾನು ಪಡ್ಕೊಂಡಿದ್ದೀನಿ. ಇದನ್ನು ನಮ್ಮ ಎಸ್ ಪಿ ಅವರಿಗೆ ಕಳಿಸ್ಕೊಡ್ಲಾಗುತ್ತೆ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಲಾಗುತ್ತೆ. Thank you.
ಹೊಡೆದಿವಲ್ಲ, ಹೊಡೆದ ಕಾರಣ ನಮ್ಮನ್ನ ಇವತ್ತು ನಾವು ನಿರ್ಗತಿಕರಾಗ್ತಾ ಇದೀವಿ, ನಾವು ನಿಶಕ್ತರಾಗ್ತಾ ಇದ್ದೀವಿ. ಇವತ್ತು ನಾವು ಹಿಂದುತ್ವಕ್ಕೋಸ್ಕರ ಯಾವ ಜಾತಿ, ಕುಲ, ಗೋತ್ರ, ಪಂಥ, ಪಂಗಡ ಅನ್ನದೆ ಯಾವತ್ತು ಸದಾ ಕಾಲ ಒಂದಾಗಿ ಒಟ್ಟಾಗಿ ಭಾರತ ಮಾತೆ ತಾಯಿಯ ಸೇವೆ ಮಾಡಿದ್ರೆ ನಮಗೆ ಯಾವ ಕಾಲಕ್ಕೂ ಆಘಾತ ಆಗೋದಿಲ್ಲ, ಯಾವ ಕಾಲಕ್ಕೂ ತೊಂದರೆ ಬರೋದಿಲ್ಲ, ಯಾವ ಗಣಪತಿಗೂ ತೊಂದರೆ ಬರೋದಿಲ್ಲ, ಯಾವ ಗಣಪತಿ ಮೆಮರ ಮೆರವಣಿಗೆ ಅಡ್ಡಿ ಆಗೋದಿಲ್ಲ.
ಇವತ್ತ ಬಡ್ಡಿ ಮಕ್ಕಳು ಏನ್ ಹೇಳ್ತಾರೋ, ನಮ್ಮ ರೋಡಿನಲ್ಲಿ ನಮ್ಮ ಮಸೀದಿ ಮುಂದೆ ಗಣಪತಿ ಮೆರವಣಿಗೆ ಬೇಡ ಅಂತಂದ್ರೆ ಏನರ್ಥ ಇದು? ಏನರ್ಥ ಇದು? ಮಾಡಕತ್ತೀರಿ, ಅಸಹಾಯಕರು ಮಾಡಕತ್ತೀರಿ. ಪೊಲೀಸ್ ಇಲಾಖೆ ನಾನು ಮನವಿಯನ್ನು ಕೊಡ್ತಾ ಇದ್ದೀನಿ, ಅವಕಾಶ ಕೊಡ್ರಿ. ಹಿಂದೂ ಸಮಾಜದ ಕಾರ್ಯಗಳಿಗೆ, ಮೆರವಣಿಗೆಗಳಿಗೆ, ಹಬ್ಬ ಹರಿದಿನಗಳಿಗೆ ಅಡೆತಡೆಗಳನ್ನು ಮಾಡಕ್ ಹೋಗ್ಬೇಡ್ರಿ, ತೊಂದರೆ ತಾಪತ್ರಗಳನ್ನು ಮಾಡಕ್ ಹೋಗ್ಬೇಡ್ರಿ. ತೊಂದರೆ ತಾಪತ್ರೆ ನೀವು ಮಾಡೋದ್ರಿಂದ ನಿಮ್ಮ ನಾವು ಗೌರವ ಕೊಡ್ತಿರ್ತೀವಿ. ಇಲ್ಲಪ್ಪ, ಪೊಲೀಸ್ ಇಲಾಖೆ ಯಾರು, ಪಿ ಎಸ್ ಐ ಯಾರು, ಅಧಿಕಾರಿಗಳು ಯಾರು ಏನೋ ಹೇಳ್ಯಾರು, ಬೇಡ ನಾ ಹಿಂಗೆ ಹೋಗೋಣ, ಎರಡು ದಿನ ಹೋಗೋದು, ಅಲ್ಲೊಂದು ಮಸೀದಿ ಆಕತ್, ಮತ್ತೆ ಅಲ್ಲೊಂದು ಚರ್ಚೆ ಆಕತ್, ಅವಾಗ ಎಲ್ಲಿ ಹೋಗೋದು, ಅವಾಗ ಎಲ್ಲಿ ಹೋಗೋದು? ನಿಮಗೆ ನೆನಪಿರ್ಬೋದು, ನೆನಪಿರ್ಬೋದು, ಸ್ವಲ್ಪ ಜಾಗೃತ ಆಗ್ರಿ. ಬಾಬರ್ ಮಸೀದಿ ಮತ್ತೆ ಕೆಡಿ ಕೆಡಿ ರಾಮ ಮಂದಿರ ಕಟ್ಟಿದ್ವಿ ನಾವು, ಮತ್ತೆ ರಾಮ ಮಂದಿರ ಕೆಡಿ ಮತ್ತೆ ಬಾಬರ್ ಮಸೀದಿ ಕಟ್ತೀವಿ, ಚಾಲೆಂಜ್ ಮಾಡ್ತಾ ಇದಾರಲ್ಲ. ಮತ್ತೆ ನಾವೆಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀವಿ, ನಾವೆಲ್ಲಿ ಜಾಗೃತ ಆಗ್ತಾ ಇದ್ದೀವಿ? ಬಾಬರ್ ಯಾರು? ಬಾಬರ್ ಯಾರು? ಆ ಅಫ್ಘಾನಿಸ್ತಾನದ ಅಪ್ ಆ ಆಕ್ರಮಣಕಾರ ಬಾಬರ್ ಅವ್ನು ನಮ್ಮ ದೇಶಕ್ಕೆ ಏನ್ ಸಂಬಂಧ ಬಡ್ಡಿ ಮಗ? ನಮ್ಮ ದೇಶದಾಗ ಅವನ ಸ್ಮಾರಕ ಇರೋದ್ರ ಏನರ್ಥ ಇದು? ಆ ಬಾಬರನ ಸಂತತಿಯ ವಿರುದ್ಧವೇ ಛತ್ರಪತಿ ಶಿವಾಜಿ ಮಹಾರಾಜ್, ಆ ಬಾಬರನ ಸಂತತಿಯ ವಿರುದ್ಧವೇ ರಾಣಾ ಪ್ರತಾಪ ಶಿವ, ಆ ಬಾಬರನ ಸಂತತಿ ವಿರುದ್ಧವೇ ಗುರು ಗೋವಿಂದ ಶಿವ, ಆ ಬಾಬರನ ಸಂತತಿ ವಿರುದ್ಧ ತೇಜ್ ಬಹದ್ದೂರ್ ಸಿಂಗ್, ಆ ಬಾಬರನ ಸಂತತಿ ವಿರುದ್ಧವೇ ಛತ್ರಸಾಲ್. ಇವ್ರಿಗೇನಂತ ಕರಿಬೇಕು? ಆ ಬಾಬನ ಸಂತತಿ ವಿರುದ್ಧ ಹೋರಾಟ ಮಾಡ್ತಾ ಮಾಡ್ತಾ ಹೋರಾಟದ ಭೂಮಿಯಲ್ಲಿ ತಮ್ಮ ಪ್ರಾಣವನ್ನು ಕಳ್ಕೊಂಡ್ರಲ್ಲ ನಮ್ಮ ಹಿರಿಯರು, ಇವ್ರಿಗೆ ಹೇಳ್ಬೇಕು ನಾವು. ಬಾಬರನ್ನ ಈ ದೇಶದ ಹೀರೋ ಮಾಡದವ್ರ ಇವರು ಡಕಾಯತ್ ಅನ್ಬೇಕ? ಏನರ್ಥ ಇದು? ಬಾಬರ್ನ ಸಂತತಿ ಇಲ್ಲಿ ಬೆಳೀತಾ ಇದೆ. ಬಾಬರ್ನ ಸಂತತಿ ಬಾಲ ಆಗಾಗ ಆಗಾಗ ನಾವು ಕಟ್ ಮಾಡ್ತಾನೆ ಇರಬೇಕು. ನಮ್ಮಲ್ಲಿ ಭೇದ ಭಾವ ಬೇಡ. ನಮ್ದು ಆ ಸಂಘಟನೆ, ನಮ್ದು ಈ ಸಂಘಟನೆ, ಆ ಪಕ್ಷ ಈ ಪಕ್ಷ, ಆ ಕಾಂಗ್ರೆಸ್ ಈ ಬಿಜೆಪಿ ಬೇಡ ಇರ್ತದೆ. ನಿಮ್ಮನ್ನು ಹೊಡೆಯುವಾಗ ಯಾವ ಕಾಂಗ್ರೆಸ್ ಇಲ್ಲ, ಯಾವ ಬಿಜೆಪಿ ಇಲ್ಲ, ಯಾರು ಇಲ್ಲ. ಹೊಡಿಬೇಕಾತು ಎಲ್ಲಾರು ಒತ್ತಾಡಿದ ಸವಾರ ಆಗೋದನ. ಜಮ್ಮು ಕಾಶ್ಮೀರದ ಕಾಂಗ್ರೆಸ್ ಬಿಜೆಪಿ ಏನಿಲ್ಲ, ಅಲ್ಲಿ ಒತ್ತಾಟದಿಂದ ಹೊಡೆದು ಬಿಟ್ರು ಅವ್ರು. ಏಳು ಲಕ್ಷ ಜನ ಇಪ್ಪತ್ತೈದು ವರ್ಷಗಳ ಕಾಲ ಇವತ್ತು ನಿರ್ಗತಿಕರಾಗಿ ಹೊರಗೆ ಬಿದ್ದಾರ. ಅವ್ರಿಗೆ ಇನ್ನೂ ಪುನರ್ವಸತಿ ನಿರ್ಮಾಣ ಆಗ್ತಾ ಇಲ್ಲ. ನಮ್ಮನ್ನು ಯಾಕೆ ನಾವು ನಿರ್ಗತಿಕರಾಗಬಾರ್ದು? ನಾವು ಸಂಘಟನೆ ಮಾಡಲ್ಲ, ಮಾಡಬೇಡ್ರಿ. ನಾವು ಜಾಗೃತ ಆಗದಿದ್ರ ನಾವು ಹೋರಾಟಗಾರರು ಒಂದಾಗ ಒಂದು ನರಸತ್ತರಾಗೋದು ಬೇಡ. ಸಂಘಟನೆ ಜಾಗೃತ ಆಗಲಿ, ಸಂಘಟನೆ ಹೊಡಿಲಿಕ್ಕೆ ಪ್ರಯತ್ನ ಆಗಬಾರ್ದು. ಆ ಪಕ್ಷ ಈ ಪಕ್ಷ, ಆ ಅಧಿಕಾರ ಈ ಅಧಿಕಾರ, ಅದನ್ನ ಕ್ವಾಟ್ನಿ ಇದನ್ನ ಕ್ವಾಟ್ನಿ ಅಂತ ಹೇಳಿ ಹಿಂದೂ ಸಂಘಟನೆ ಹೇಳಬಾರ್ದು. ಆದ್ರೆ ಹೇಳ್ತಾನ, ಹಿಂದೂ ಸಂಘಟನೆ ನಾಶ ಆಗತ್ತೆ ಇವತ್ತು. ಹಿಂದೂ ಸಂಘಟನೆ ಯುವಕರನ್ನ ಹೋರಾಟಗಾರನ ಕರ್ಕೊಂಡು ಜವಾಬ್ದಾರಿ ಕೊಟ್ಟು ಏನನ್ನ ಮಾಡಾಕತ್ತಾರ, ಅದು ಆಗಬಾರ್ದು. ಹಿಂದೂ ಹೋರಾಟಗಾರ ಹಿಂದೂ ಹೋರಾಟಗಾರ ಇರ್ಬೇಕು.
ಅಂದ್ರೆ ಮಾತ್ರ ಹಿಂದೂ ಸಮಾಜ ಜಾಗೃತಿ ಆಗಿರ್ಲಿಕ್ಕೆ ಸಾಧ್ಯ. ಯಾಕಂದ್ರ ನಾವು ಲಕ್ಷ ಲಕ್ಷ ಅಲ್ಲ ಕೋಟಿ ದುಡ್ಡನ್ನು ಗಳಿಸಬಹುದು, ಆದ್ರೆ ಹಿಂದೂ ಕಟ್ಟಡ ಕಾರ್ಯಕರ್ತರನ್ನ ಗಳಿಸಾಕ್ ಸಾಧ್ಯ ಇಲ್ಲ, ಹುಟ್ಟಸಾಕ ಸಾಧ್ಯ ಇಲ್ಲ. ಅರ್ಥ ಮಾಡ್ಕೊಳ್ರಿ. ಒಮ್ಮೆ ಹಿಂದೂ ಕಾರ್ಯಕರ್ತರು ಹಿಂದೂ ಮುಖಂಡರು ನಾಶ ಆದ್ರಂದ್ರ ಮುಗಿತಿಲ್ಲಿ. ಕೂಡಿಸುವಂತ ನಾಯಕ ನಮ್ಮ ನಾಶ ಆದಂದ್ರ ಛತ್ರಪತಿ ಶಿವಾಜಿನ ಕಳ್ಕೊಂಡ್ ಏನ್ ಮರಗಿದೀವಲ್ಲ, ತಾನಾಜಿ ಮಾನ್ಸೂರ್ನ ಕಳ್ಕೊಂಡ್ ಏನ್ ಮರಗಿದೀವಲ್ಲ, ಸೂರ್ಯಾಜಿ ಭಯನ ಕರ್ಕೊಂಡ್ ಏನ್ ಮರಗಿದೀವಲ್ಲ. ಹಿಂದೂ ನಾಯಕರನ್ನ ಕಳ್ಕೊಂಡು ಮರಗೋದ್ ಬೇಡ. ಹಿಂದೂ ನಾಯಕರಿಗೆ, ಹಿಂದೂ ಮುಖಂಡರಿಗೆ ಏನು ಗೌರವ ಕೊಡಬೇಕು, ಏನು ಸ್ಥಾನಮಾನ ಕೊಡಬೇಕು, ಅವ್ರನ್ನ ಹೆಂಗ ಗೌರವದಿಂದ ಉಳಿಸ್ಕೊಳ್ಬೇಕು, ಹೆಂಗ ನಡೆಸ್ಕೊಳ್ಬೇಕು, ಇದು ಹಿಂದೂ ಸಮಾಜಕ್ಕೆ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೊಂಡು ನಾನು ನಾನು ವಿರಾಮ ಮಾಡ್ತೇನೆ.